ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಕೊಣನೂರು ಹೋಬಳಿಯ ಕೆರೆಕೊಡಿ ಗ್ರಾಮದಲ್ಲಿದ್ದೀನಿ. ಇಲ್ಲೊಂದು ಹೃದಯ ವಿದ್ರಾವಕ ಘಟನೆಯನ್ನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ದೇನೆ. ಲಕ್ಷ್ಮಮ್ಮ ಅಂತ ಹೇಳಿ ಬ್ರೆಸ್ಟ್ ಕ್ಯಾನ್ಸರಿಂದ ನರಳ್ತಾ ಇದ್ದಾರೆ. ಅವರ ಮಗ ಅವಿನಾಶ್, ಅವನು ಮೂರು ವರ್ಷಗಳಿಂದ ತೆಂಗಿನ ಮರದಿಂದ ಕೆಳಗಡೆ ಬಿದ್ದು ಹಾಸಿಗೆ ಹಿಡಿದಿದ್ದಾನೆ. ಇಂತಹ ರುದ್ರ ಹೃದಯ ವಿದ್ರಾವಕ ಘಟನೆ ಸಿನಿಮಾಗಳಲ್ಲಿ ನೋಡೋಕ್ಕೆ ಸಿಗುತ್ತೆ. ಅದು ಬಿಟ್ಟರೆ ನಾನು ಇವತ್ತು ಕಣ್ಣಾರೆ ನೋಡ್ತಾ ಇದ್ದೇನೆ. ಬಾಡಿಗೆ ಮನೇಲಿದ್ದಾರೆ. ಆ ಮನೆಯೂ ಕೂಡ ಹೇಳ್ಕೊಳ್ಳೋ ಹಾಗಿಲ್ಲ. ದಯವಿಟ್ಟು ಒಂದೆರಡು ನಿಮಿಷ ಬಿಡುವು ಮಾಡ್ಕೊಳ್ಳಿ, ಘಟನೆಯನ್ನು ತೋರಿಸ್ತೇನೆ. ನಾನೇನು ಮನೆ ಬಂದಿದ್ದೀನಿ, ಇದು ಕೆರೆಕೊಡಿ ಗ್ರಾಮ, ಕೊಣನೂರು ಹೋಬಳಿ. ಅವಿನಾಶ್ ಅಂತ ಹೇಳಿ ಪಾಪ ಈ ಹುಡುಗ ಪಿ ಯು ಸಿ ಓದಿದ್ದ. ತೆಂಗಿನ ಮರ ಹತ್ತಿದಾಗ ಅಕಸ್ಮಾತ್ ಕಾಲು ಜಾರಿ ಬಿದ್ದು ಸ್ಪೈನಲ್ ಕಾರ್ಡ್ ಇಂಜರಿಯಾಗಿ ಬೆನ್ಮೂಳೆ ಮುರಿತಕ್ಕೊಳಗಾದಿದ್ದೇನೆಂದರೆ ಕಳೆದ ಮೂರು ವರ್ಷದಿಂದ ಹಾಸಿಗೆ ಹಿಡಿದಿದ್ದಾನೆ. ಇನ್ನು ನಾನು ಬಂದ ಮೇಲೂ ಕೂಡ ಪಾಪ ಅರಿವೇ ಇಲ್ದಂಗೆ ಮಲಗಿರ್ತಕ್ಕಂಥ ಈ ತಾಯಿ, ಯಾರು ಬಂದಿದ್ದಾರೆ ಏನು ಅಂತ ಗೊತ್ತಿಲ್ಲ, ಮಲ್ದಿ ಮಲಗಿರ್ತಕ್ಕಂಥ ಈ ತಾಯಿಗೆ ಬ್ರೆಸ್ಟ್ ಕ್ಯಾನ್ಸರ್. ಈಕೆ ಹೆಸರು ಲಕ್ಷ್ಮಮ್ಮ ಅಂತ ಹೇಳಿ. ಸ್ನೇಹಿತರೆ, ಈ ವಿಡಿಯೋ ನೋಡಿದ ಮೇಲೆ ನನಗನ್ಸೋದು ದೇವರು ನಮ್ಮನ್ನು ಅಲ್ಪ ಸ್ವಲ್ಪನಾದರೂ ಚೆನ್ನಾಗಿಟ್ಟಿದ್ದಾನ ಅನಿಸ್ತದೆ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಆರ್ಥಿಕ ಸಹಾಯ ಮಾಡಿ. ಈ ಮಗುವಿನ ಇಪ್ಪತ್ತೈದು ವರ್ಷದ ಹುಡುಗ ಇವನು, ಇವನಿಗೆ ಫಿಸಿಯೋಥೆರಪಿ ಮಾಡಿಸೋದ್ರಿಂದ ಅಲ್ಪ ಸ್ವಲ್ಪ ಇವನಿಗೆ ಸ್ವಾಧೀನ ಬರುತ್ತೆ ಅಂತ ಮಾಹಿತಿ ಇದೆ. ನೀವೆಲ್ಲರೂ ಸಹಕಾರ ಕೊಟ್ಟರೆ ಇವನಿಗೆ ತುಂಬ ಒಳ್ಳೆಯದಾಗುತ್ತೆ. ನಾನು ನೇರವಾಗಿ ಅವಿನಾಶ್ನೇ ಮಾತಾಡಿಸ್ತೇನೆ. ಅವಿ,
ಕರ್ನಾಟಕ ಜನತೆಗೆ ನಮಸ್ಕಾರಗಳು. ಫಿಸಿಯೋಥೆರಪಿ ಮಾಡಿಸಿದ್ರೆ ಡಾಕ್ಟ್ರು ಹೇಳಿದ್ದಾರೆ ಗುಣ ಆಗುತ್ತೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಕನ್ನಡ ಜನಗಳು ಕೈಲಾದಷ್ಟು ಸಹಾಯ ಮಾಡಿದ್ರೆ ನಮಗೂ ಅನುಕೂಲ ಆಗುತ್ತೆ. ಕನ್ನಡ ಜನತೆ ಕೇಳ್ಕೊಳ್ಳೋದು ಇದೊಂದು.
ಯಾವಾಗ ಆಯ್ತಪ್ಪ ನಿನಗಿದು?
ಸರ್, ಇದು ನನಗೆ ತ್ರೀ ಇಯರ್ಸಲ್ಲೇ ತ್ರೀ ಇಯರ್ಸಲ್ಲಿ ಆಗಿರೋದು. ತೆಂಗಿನ ಮರದಿಂದ spinal cord injury D eleven D twelve ಆಗಿರೋದು ನನಗೆ.
ಹ್ಞೂ
ಆಗಿರೋದು D ಟೆ D eleven D eleven twelve ಆಗಿರೋದು ಸ್ಪೈನಲ್ ಕಾರ್ಡ್ ಇಂಜುರಿ. ಡಾಕ್ಟ್ರು ಹೇಳಿದ್ದಾರೆ ರಿಕವರಿ ಆಗುತ್ತೆ ನಿನಗೆ, ಬಂದು ಅಡ್ಮಿಂಟ್ ಆಗು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅಮೌಂಟ್ ಇಲ್ಲದೆ ಇರೋದಕ್ಕೆ ಕಾರಣದಿಂದ ಮನೇಲೇ ಇರೋದು ಸರ್.
ಹ್ಞೂ ನಿನ್ನ ತಾಯಿಗೆ ಯಾವಾಗಲಿಂದ?
ಅವ್ರಿಗೆ ಈಗ ಸಿಕ್ಸ್ ಇಯರಿಂದ ಅವ್ರಿಗೆ ಆಗಲೇ ಆರು ತಿಂಗಳಾಯಿತು ಸರ್ ಕ್ಯಾನ್ಸರಿಂದ. ಆಗಲೇ ಕಿದ್ವಾಯಿ ಹಾಸ್ಪಿಟಲ್ ಆಪ್ರೇಷನ್ ಮಾಡಿಸ್ಕೊಬಂದರು, ಕೀಮೋಥೆರಪಿ ತಗೊಳ್ಳಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅಮೌಂಟ್ ಇಲ್ಲದೆ ಇರೋ ಕಾರಣಕ್ಕೆ ಅವರು ಹಿಂಗೆ ಆಗಿರೋದು ಸರ್.
ಈ ಘಟನೆ ಕಣ್ಣೆದುರಿಗೆ ತಾವೇ ನೋಡ್ತಾ ಇದ್ದೀರಿ. ನಿಮ್ಮ ಕೈಲಾದಷ್ಟು ಅವನಿಗೆ ಸಹಾಯ ಮಾಡಿದ್ರೆ ನಮ್ಮ ಅವಿನಾಶ್ ಅಲ್ಪ ಸ್ವಲ್ಪ ತನ್ನ ದೇಹಕ್ಕೊಂದು ಬಲತ್ವ ಬಲವನ್ನು ಪಡ್ಕೊಂಡು ಜೀವನವನ್ನು ಸಾಗ್ಸೋಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಆ ತಾಯಿ ಜೀವ ಗೊತ್ತಿಲ್ಲ, ಅದು ಕೂಡ ಸಾವು ನೋವಿನ ನಡುವೆ ಒದ್ದಾಡ್ತಾ ಇದೆ. ನಾನು ವಿನಂತಿ ಮಾಡ್ಕೊಳ್ಳೋದು, ನಿಮ್ಮ ಕೈಲಿ ಎಷ್ಟಾಗ್ತದೋ ಅಷ್ಟು ಸಹಾಯ ಮಾಡಿ. ಪಾಪ ಇವನಿಗೆ ಇವ್ರ ಅಕ್ಕ ಇದ್ದಾರೆ, ಅವರು ಒಂದು ಸ್ವಲ್ಪ ನೋಡ್ಕೊಳ್ತಾ ಇದ್ದಾರೆ ಅಲ್ಪ ಸ್ವಲ್ಪ, ಇಲ್ಲಾಂದರೆ ಇನ್ನೂ ಅವನಿಗೆ ತುಂಬ ಕಷ್ಟ ಆಗ್ತಿತ್ತು ಅನಿಸ್ತದೆ. ಈ ವಿಡಿಯೋ ದಯವಿಟ್ಟು ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಜೊತೆಗೆ, ಶೇರ್ ಮಾಡೋದಕ್ಕಿಂತ ಹೆಚ್ಚಾಗಿ ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿನೇ ಆಗಲಿ ಹಣ ಹಾಕಿ. ಅವನ ಅಕೌಂಟ್ ಏನಿದೆ ಅದು Indian Post Office, Indian Post Payment Bank, Konanur branch, ಅದು ಪೋಸ್ಟ್ ಆಫೀಸ್ ಬ್ಯಾಂಕ್ ಬ್ರಾಂಚು. ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ ಅವನಿಗೆ ಜೊತೆಯಾಗಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.